ತಾಲೂಕು ಬಗರ್ ಹುಕಂ ಸಾಗುವಳಿ ಸಮಿತಿ ಸಭೆ ತಹಸೀಲ್ದಾರ್ ಕಚೇರಿಯಲ್ಲಿ ಶಾಸಕ ಎಚ್ ಸಿ ಬಾಲಕೃಷ್ಣ ಅಧ್ಯಕ್ಷತೆಯಲ್ಲಿ ನಡೆಯಿತು. ಶಾಸಕರು ಬಗರ್ ಹುಕಂ ಸಾಗುವಳಿ ಮಾಡಿಕೊಂಡಿರುವ ರೈತರನ್ನ ಸಭೆಗೆ ಕರೆಸಿ ಅವರು ಅಹವಾಲುಗಳನ್ನು ಆಲಿಸಿದರು. ಕಾನೂನು ರೀತಿ ಬಗರ್ ಹುಕಂ ಸಾಗುವಳಿ ಮಾಡಿಕೊಂಡು ಅನುಭವದಲ್ಲಿ ಇದ್ದು ಫಾರಂ ನಂಬರ್ ಐವತ್ತು ಮತ್ತು ಐವತ್ಮೂರರಲ್ಲಿ ಅರ್ಜಿ ಸಲ್ಲಿಸಿರುವಂತಹ ಭೂ ರಹಿತ ರೈತರಿಗೆ ಅನ್ಯಾಯವಾಗದಂತೆ ಅಧಿಕಾರಿಗಳು ಭೂಮಿ ಮಂಜೂರು ಮಾಡಬೇಕು. ಭೂಮಿ ಇರುವವರಿಗೆ ಮತ್ತೆ ಸರ್ಕಾರ ಭೂಮಿ ಹಂಚುವುದು ಸರಿಯಲ್ಲ. ಕಂದಾಯ ಇಲಾಖೆ ಮತ್ತು ಭೂಮಾಪನ ಇಲಾಖೆಯ ಅಧಿಕಾರಿಗಳು ಬಗರ್ ಹುಕಂ ಸಾಗುವಳಿ ಮಾಡಿಕೊಂಡಿರುವ ರೈತರೊಂದಿಗೆ ಸ್ಥಳಕ್ಕೆ ಭೇಟಿ ನೀಡಿ ಅರಣ್ಯಕ್ಕೆ ಸೇರಿದ ಭೂಮಿ ಅಲ್ಲ ಎಂಬುದನ್ನು ಖಚಿತಪಡಿಸಿಕೊಂಡು ಪರಿಶೀಲನೆ ನಡೆಸಿ ಭೂಮಿ ಮಂಜೂರು ಮಾಡಬೇಕು ಅಂತ ತಿಳಿಸಿದರು. ಕೆಲವು ರೈತರು ಕಳೆದ ಇಪ್ಪತ್ತು ವರ್ಷಗಳಿಂದಲೂ ಬಗರ್ ಹುಕಂ ಸಾಗುವಳಿ ಮಾಡಿಕೊಂಡಿದ್ದೇವೆ. ಅಧಿಕಾರಿಗಳು ಉಳುಮೆ ಚೀಟಿ ನೀಡುವುದು ನಮಗೆ ಸಾಗುವಳಿ ಚೀಟಿ ಕೊಡುವ ಬದಲು ಬೇರೆಯೇ ಕಂಡು ಬಂದಿದೆ. ನಮಗೆ ಅನ್ಯಾಯವಾಗಿದೆ. ನಮಗೆ ಬಗರ್ ಹುಕಂ ಭೂಮಿಯನ್ನ ಮಂಜೂರು ಮಾಡಬೇಕು ಅಂತ ಶಾಸಕರೊಂದಿಗೆ ಅವರು ವಾದವನ್ನ ಮಾಡಿದ್ರು. ಶಾಸಕರು ಮಾತನಾಡಿ, ತಹಸೀಲ್ದಾರ್, ಸರ್ವೆ ಇಲಾಖೆಯ ಅಧಿಕಾರಿಗಳು ಕಂದಾಯ ಅಧಿಕಾರಿಗಳನ್ನ ಸ್ಥಳಕ್ಕೆ ಕಳುಹಿಸಿ ಮಂಜೂರು ಮಾಡಿ ಸರಿ ಇದ್ದರೆ ಭೂಮಿ ಮಂಜೂರು ಮಾಡುವಂತೆ ತಿಳಿಸಿದ್ದೇನೆ. ಸರ್ಕಾರಿ ಭೂಮಿ ಮಂಜೂರಾತಿ ಮಾಡುವುದರಲ್ಲಿ ತಾರತಮ್ಯವಾಗದಂತೆ ನೋಡಿಕೊಳ್ಳುತ್ತೇನೆ ಅಂತ ಹೇಳಿದ್ರು. ಕುದೂರು ತಿಪ್ಪಸಂದ್ರ ಕಸಬಾ ಹೋಬಳಿಯ ಕಂದಾಯ ಅಧಿಕಾರಿಗಳೊಂದಿಗೆ ಕೆಲವು ರೈತರು ಏರು ಧ್ವನಿಯಲ್ಲಿ ಮಾತನಾಡಿದ್ರು. ಭೂ ಮಂಜೂರಾತಿ ಸಮಿತಿ ಸದಸ್ಯರು ತಹಸೀಲ್ದಾರ್ ಶರತ್ ಕುಮಾರ್, ಕಂದಾಯ ಅಧಿಕಾರಿಗಳು, ಗ್ರಾಮ ಲೆಕ್ಕಿಗರು ಮತ್ತು ಸರ್ವೆ ಇಲಾಖೆಯ ಅಧಿಕಾರಿಗಳು, ರೈತರು ಈ ಒಂದು ಸಂದರ್ಭದಲ್ಲಿ ಹಾಜರಿದ್ದರು.
ಇಲ್ಲ, ಐದು ಸಾವಿರ ಚಿಲ್ಲರೆ ಅರ್ಜಿಗಳು ಬಂದಿದ್ದಾವೆ. ಫಾರಂ ನಂಬರ್ ಫಿಫ್ಟಿ ತ್ರೀಯಲ್ಲಿ ಎರಡು ಸಾವಿರ ಚಿಲ್ಲರೆ ಮಂಜೂರಾತಿ ಆಗಿದೆ ಅಂತ ವರದಿ ಕೊಟ್ಟಿದ್ದಾರೆ. ಇನ್ನು ಮೂರು ಸಾವಿರ, ಎರಡು ಸಾವಿರ ಚಿಲ್ಲರೆ ರಿಜೆಕ್ಟ್ ಆಗೈತೆ ಅಂತ ಅದಕ್ಕೆ ಸಂಪೂರ್ಣ ಮಾಹಿತಿ ಕೇಳಿದ್ದೀನಿ. ಎರಡು ಸಾವಿರ ಯಾವ್ಯಾವ್ದು ಮಂಜೂರಾಗೈತೆ, ಅದು ಯಾವ್ಯಾವ ಹಂತದಲ್ಲಿ ಐತೆ ಅಂತ, ರಿಜೆಕ್ಟ್ ಆಗಿರೋ ಯಾವ ಕಾರಣಕ್ಕಾಗವೆ ಅಂತ ಕೇಳಿದ್ದೀನಿ. ಅದ್ರ ಬಗ್ಗೆ ಮಾಹಿತಿ ಕೊಡ್ತೀನಿ ಮುಂದಿನ ಮೀಟಿಂಗ್ ಅಲ್ಲಿ ಅಂತ ಹೇಳಿದ್ದಾರೆ. ಇವತ್ತು ಎಂಟು ಅರ್ಜಿಗಳನ್ನ ಮಂಜೂರಾತಿಯನ್ನ ಕೊಟ್ಟಿದ್ದೀವಿ. ಹಂತ ಹಂತವಾಗಿ ಆನ್ಲೈನ್ ಅಲ್ಲಿ ಆಗಿರೋದ್ರಿಂದ ಸ್ವಲ್ಪ ಟೈಮ್ ತಗೊಂತಾ ಇದೆ ಮಂಜೂರಾತಿ.
ಯೂರಿಯಾ ಕೊರತೆಗೆ ಯೂರಿಯಾ ಕೊರತೆಗೆ ರಾಜ್ಯ ಸರ್ಕಾರದ ವೈಫಲ್ಯವೇ ಕಾರಣ ವಿಜಯೇಂದ್ರ.
ರಾಜ್ಯ ಸರ್ಕಾರದ ಬಗ್ಗೆ ನಾನು ಮಾತಾಡಕ್ ಹೋಗಲ್ಲ. ನಮ್ಮ ತಾಲೂಕಿನಲ್ಲಿ ಯೂರಿಯಾ ಕೊರತೆ ಇಲ್ಲ ಅಷ್ಟೇ ಅದು.
ಸರ್, ಈಗ ಎಷ್ಟು ದಿವಸದೊಳಗೆ ಹಕ್ಕುಪತ್ರ ವಿತರಣೆ ಮಾಡುವಂತ ಸರ್?
ಇಷ್ಟು ದಿವಸದಲ್ಲಿ ಅಂತ ಹೇಳಕ್ಕಾಗಲ್ಲ. ಆನ್ಲೈನ್ ಇರೋದ್ರಿಂದ ಇನ್ನೊಂದು ಆರು ತಿಂಗಳು ಅಥವಾ ವರ್ಷದೊಳಗಡೆ ಒಂದು ಹಂತಕ್ಕೆ ತಗೊಂಡ್ಬರ್ತೀವಿ. ಪ್ರತಿ ಸೋಮ ಅಂದ್ರೆ ಹದಿನೈದಕ್ಕೆ ಒಂದ್ಸರಿ ಸೋಮವಾರ, ಇವತ್ತು ಸೋಮವಾರ ಮಾಡಿದ್ದೀನಲ್ವಾ, ಇನ್ನು ಹದಿನೈದಕ್ಕೆ ಇನ್ನೊಂದು ಸೋಮವಾರದಂದು ಬಂದು ಇದೇ ತರ ಸಭೆ ಮಾಡ್ತೀನಿ ನಾನು. ಬೆಳಿಗ್ಗೆಯಿಂದ ಸಂಜೆವರೆಗೂ, ಸಂಜೆ ಜನಗಳ ಸಮಸ್ಯೆ ಕೇಳೋದು, ಬೆಳಿಗ್ಗೆ ಮಂಜೂರಾತಿ ಮಾಡ್ತಕ್ಕಂಥ ಲ್ಯಾಂಡ್ ಅಂಡ್ ಕಮಿಟಿ ಮೀಟಿಂಗ್ ಮಾಡ್ತೀನಿ.
ಈಗ ಜನ.
ಸುರ್ಜೇವಾಲಾ ಸಭೆ ಬಳಿಕ.
ಆಮೇಲೆ ನಾನು ಎಲ್ಲಾ ರೈತರು ಮನವಿ ಮಾಡ್ತೀನಿ, ನೀವೇನಾದ್ರೂ ಕೂಡ ಅರ್ಜಿಗಳನ್ನ ಕೊಡ್ಬೇಕು ಅಂದ್ರೆ ನಿಮ್ ಲೋಕಲ್ ವಿ ಎಗಳನ್ನ ಕಾಂಟ್ಯಾಕ್ಟ್ ಮಾಡಿ ಅಲ್ಲೇ ಅರ್ಜಿಗಳು ಕೊಟ್ರೆ ಇಲ್ಲಿ ಬಂದಾಗ ಅಲ್ಲಿ ಉತ್ತರ ಸಿಗ್ತದೆ. ನಿಮ್ಮ ವಿ ಎಗಳನ್ನ ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಅರ್ಜಿಗಳನ್ನ ಅಲ್ಲಿ ಕೊಡಿ. ಆವಾಗ ನೀವು ನನ್ನ ಸಭೆಗೆ ಬಂದ್ರೆ ಅವ್ರ ವಿ ಎಗಳು ಉತ್ತರ ತಗೊಂಡ್ಬಂದಿರ್ತಾರೆ ನಿಮ್ಗೆ. ಆವಾಗ ನಿಮ್ಗೆ ಏನ್ ಸಮಸ್ಯೆ, ಯಾವ ರೀತಿ ಬಗೆಹರಿಸಬಹುದು ಅಂತೇಳಿ ಅಲ್ಲೇ ಉತ್ತರ ಸಿಗ್ತದೆ. ದಯಮಾಡಿ ಸಾರ್ವಜನಿಕರು ಮನವಿ ಮಾಡ್ತೀನಿ, ರೈತರು ಏನೋ ಜಮೀನ್ ವಿಚಾರದಲ್ಲಿ ಸಮಸ್ಯೆ ಇದ್ರೆ ಅಲ್ಲೇ ವಿ ಎಗಳಿಗೆ ಅರ್ಜಿಗಳನ್ನ ಅಲ್ಲೇ ಕೊಟ್ಟು.